ಇರಲಿ, ಬಟ್ ಇವಂದ್ರೆ ನೀವು ಪದೇ ಪದೇ ಲೋ ಆದ್ರೆ ಮಾತ್ರ ನೀವು ಹಿಂಗೆ ಕೂತ್ಕೋಬೇಕು. ಮಧ್ಯಾಹ್ನ ಊಟದ ಹೊತ್ತಿಗೆ ಲೋ ಆಗ್ಬಿಡುತ್ತೆ ಅಂತ ಒಂದು ಕೆಲಸ ಮಾಡಿ.
ಇದು Kannada medium twenty four into seven ಬರುತ್ತೆ. ಟ್ವೆಂಟಿ.
ಇವತ್ತು ರೋಟರಿ ವತಿಯಿಂದ ಮತ್ತು ವಿಪ್ರಾಸ ನೌಕರ ಸಂಘದಿಂದ ಮತ್ತು ಹೊಯ್ಸಳ ವತಿಯಿಂದ ಮಾಡಿದ್ದ ಈ ಒಂದು ಆರೋಗ್ಯ ತಪಾಸಣೆ ಶಿಬಿರ ಏನಿತ್ತು ತುಂಬ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳೋಕ್ಕೆ ನಂಗೆ ಖುಷಿ ಆಗ್ತಿದೆ. ಒಂದು ಇನ್ನೂರಿಂದ ಮುನ್ನೂರು ಜನದಷ್ಟು ಜನಗಳಿಗೆ ನಾವು ಇವತ್ತು ಒಂದು ಹೃದಯ ತಪಾಸಣೆ ಮಾಡಿ ಕೆಲವರಿಗೆ ತೊಂದರೆಗಳನ್ನು ಕಂಡಿಡಿದು, ಯಾವತ್ತೂ ಗೊತ್ತಿಲ್ಲದೆ ಇರೋರಿಗೆ ಕೆಲವರಿಗೆ ಬಿ ಪಿ ಹೊಸದಾಗಿ ಕಂಡುಹಿಡಿದಿದ್ದೀವಿ ಅಥವಾ ಹಾರ್ಟಿನ ಸಮಸ್ಯೆಗಳು ಕೆಲವರಲ್ಲಿ ಕಂಡು ಬಂದಿದೆ, ಅವರಿಗೆಲ್ಲ ಒಂದು ಸಲಹೆಯನ್ನು ಕೊಟ್ಟಿದ್ದೇವೆ. ಇನ್ನು ಕೆಲವರೆಲ್ಲ ತಮ್ಮ ಒಂದು ಹೃದಯ ತಪಾಸಣೆ ಅವರಿಗೆ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳೋದೇ ಒಂದು ಟ್ರೀಟ್ಮೆಂಟ್ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇದು ಒಂದು ಸಕ್ಸಸ್ಫುಲ್ ಒಂದು ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಈ ಒಂದು ಕ್ಯಾಂಪಿಗೆ ನಮ್ಮನ್ನು ಬರಮಾಡಿ ಇಲ್ಲಿಗೆ ಬಂದು ಮಾಡಿಕೊಡೋಕ್ಕಂತ ನಮಗೆ ಒಂದು ಒಂದು ಅವಕಾಶ ಮಾಡಿಕೊಟ್ಟ ಎಲ್ಲ ಸಿಬ್ಬಂದಿ ವರ್ಗ, ರೋಟರಿ ಸಂಸ್ಥೆಯವರು ಎಲ್ಲರಿಗೂ ನಾನು ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಮೀಡಿಯಂ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರೂ ಹೇಳ್ದ ಹಾಗೆ ಇವತ್ತು ಇವತ್ತಿನ ಕಾರ್ಯಕ್ರಮ ಒಂದು ವಿಶೇಷವಾದ ಒಂದು ಆರೋಗ್ಯ ಶಿಬಿರ. ನುರಿತ ತಜ್ಞ ವೈದ್ಯರನ್ನು ಒಂದೇ ಸೂರಿನಡಿಯಲ್ಲಿ ಕೂರಿಸ್ಬಿಟ್ಟು ರೋಟರಿ ಮಿಡ್ ಟೌನು, ಹೊಯ್ಸಳ ಫೌಂಡೇಶನ್ ಹಾಗೂ ವಿಪ್ರ ನೌಕರರ ಸಂಘ ಒಂದು ಮಹತ್ ಕಾರ್ಯವನ್ನೇ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರಿಗೆ ಅಭಿನಂದನೆಗಳು. ಸಾಕಷ್ಟು ಒಂದು ಇನ್ನೂರು ಮುನ್ನೂರು ಜನ ಇದರ ಫಲಾನುಭವಿಗಳು ಇವತ್ತು ಬಂದು ಒಂದು ಶುಗರ್ ಟೆಸ್ಟ್ ಆಗಿರಲಿ, ಬಿ ಪಿ ಪರೀಕ್ಷೆ ಇದೆಲ್ಲದೂ ಮಾಡಿಸ್ಕೊಂಡು ತಜ್ಞ ವೈದ್ಯರೊಂದಿಗೆ ಸಲಹೆಯನ್ನು ಸ್ವೀಕರಿಸಿದ್ದಾರೆ. ಅದೇ ರೀತಿ ಇವತ್ತಿನ ಒಂದು ವಿಶೇಷ ಅಂತ ಹೇಳಿದ್ರೆ ಇವತ್ತು ವಿಶ್ವ ಕ್ಯಾನ್ಸರ್ ದಿನ. ಆ ನಿಟ್ಟಿನಲ್ಲಿ ನಾನು ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞೆಯಾಗಿ ನನ್ನ ಬಳಿ ಇವತ್ತು ಬಂದಂತಹ ಕೆಲವು ಮಹಿಳೆಯರಿಗೆ ಯಾರು ಕೆಲವೊಂದು ತೊಂದರೆಗಳು ಅಂದರೆ ಇದರಲ್ಲಿ ವಿಶೇಷವಾಗಿ ಬಿಳಿ ಮುಟ್ಟು, ಕೆಳಗಿನ ಯೋನಿ ಭಾಗದಲ್ಲಿ ತುರಿಕೆ, ಈ ಥರ ತೊಂದರೆಗಳು ಅಂತ ಹೇಳ್ದವರಿಗೆ ನಾವು ಇದು ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಇಲ್ಲ ಅಂತ ಹೇಳಿ ಅದು ತಪಾಸಣೆ ಮಾಡಲಿಕ್ಕೆ ಏನು ಸ್ಕ್ರೀನಿಂಗ್ ಟೆಸ್ಟ್ ಇರುತ್ತೆ ಅಂತಹ ಒಂದು ಕಾಲ್ಪೋಸ್ಕೋಪಿ ಪರೀಕ್ಷೆಯನ್ನು ಕೂಡ ಇವತ್ತು ಇಲ್ಲಿ ಮಾಡಿದ್ದೀವಿ. ಇದು ತುಂಬ ಅಗ್ಗವಾದ ಟೆಸ್ಟು ಆಸ್ಪತ್ರೆಗಳಲ್ಲಿ ಸಿಗತ್ತೆ, ಆದರೆ ಇವತ್ತು ಇಲ್ಲಿ ಉಚಿತವಾಗಿ ನಾವು ಇಲ್ಲಿ ಮಾಡಿದ್ದೀವಿ ಇದನ್ನು. ಸೊ ಈ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ಎಲ್ಲ ಜನರಿಗೂ ಕೂಡ ನಾನು ಧನ್ಯವಾದವನ್ನು ತಿಳಿಸ್ತೀನಿ.
ಈ ಕಾರ್ಯಕ್ರಮ ಮಾತಾಡಲು ತುಂಬ ಸಂತೋಷ ಆಗ್ತಿದೆ. ಯಾಕೆ ಅಂದರೆ ಈ ಕಾರ್ಯಕ್ರಮ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಕಾ ಈ ಶಿಬಿರ ಏರ್ಪಡಿಸೋಕ್ಕೆ ಮುಂಚೆ ಒಂದು ಇದಾಗಿತ್ತು. ಆವಾಗ ನಮ್ಮ ಅಧ್ಯಕ್ಷರು ನೀವು ಮಾಡಿ ಸರ್ ಕಾರ್ಯಕ್ರಮ, ನಾವು ನಿಮ್ಮ ಸಪೋರ್ಟ್ ಇದ್ದೀವಿ ಅಂಥೇಳಿ ಇದು ಮಾಡಿದ್ರು. ಫಸ್ಟು ಅದಕ್ಕೆ ಮುಂಚೆ ನನ್ನ ಕಾರ್ಯಕ್ರಮಕ್ಕೆ ಮುಂಚೆ ನಾನು ಡಾಕ್ಟರ್ ಶಿವಶಂಕರು, ಡಾಕ್ಟರ್ ದೇವರಬಾವಿ, ಡಾಕ್ಟರ್ ರಕ್ಷಾರಾವ್ ಹಾಗೂ ರವೀಶ್ ಅವ್ರನ್ನ ಫಸ್ಟ್ ಭೇಟಿ ಮಾಡಿ ಅವರೆಲ್ಲ ಕಾರ್ಯ ಶಿಬಿರಕ್ಕೆ ಬರ್ತೀವಿ ಅಂತ ಒಪ್ಕೊಂಡ ಮೇಲೆ ಈ ಶಿಬಿರ ನಂಬ್ಕೊಂಡ್ವಿ. ಹಾಗೆ ನಮ್ಮ ವಿಪ್ರ ನೌಕರರ ಸಂಘದ ಅಧ್ಯಕ್ಷರಾದ ಕೇಶವಮೂರ್ತಿ ಅವರು ತುಂಬ ಇನಿಷಿಯೇಟಿವ್ ತಗೊಂಡು ವಿಪ್ರ ಆಮೇಲೆ ಹೊಯ್ಸಳ ಟ್ರಸ್ಟ್ನವರು ತುಂಬ ಇಂಟ್ರೆಸ್ಟ್ ತಗೊಂಡು ಇದು ಮಾಡಿದರು. ಆಮೇಲೆ ಈ ಕಾ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ಇಂಪಾರ್ಟೆಂಟು ಇ ಸಿ ಜಿ ಹಾಗೂ ಬ್ಲಡ್ ಶುಗರ್ ಟೆಸ್ಟು. ಅದನ್ನು ಈಗ ಬರೀ ತಪಾಸಣೆ ಆಗ್ತಾಯಿತ್ತು. ಶಿವಶಂಕರ್ ಅವರು ನಾವು ಎಷ್ಟೇ ಇದಾಗಲಿ ಜನ ಬರಲಿ ಇ ಸಿ ಜಿ ಮಾಡ್ತೀನಿ ಅಂತ ಒಪ್ಕೊಂಡ್ರು. ಹಾಗೆ ದೇವರ ಬಾವಿ ಅವರು ಕೂಡ ನಿಮಗೆ ಎಷ್ಟು ಸ್ಟ್ರಿಪ್ ಬೇಕೋ ಅಷ್ಟು ತರ್ತೀನಿ ಅಂಥೇಳಿ ಕೊನೆಗೆ ನಿನ್ನೆ ಹೋಗ್ಬಿಟ್ಟು ನಾನು H B A one C ಇಲ್ಲದೆ ಹೋದರೆ ಶಿಬಿರ ಸರಿಯಾಗಲ್ಲ ಸರ್ ಅಂತ ಕೇಳಿದಾಗ ಅವರು ಹೆಚ್ ಬಿ ಒನ್ ಎ ಸಿಗೋಸ್ಕರ ಇನ್ನೊಬ್ಬರು ಟೆಕ್ನಿಷಿಯನ್ ಕರೆಸಿ ಇದನ್ನು ಇವತ್ತು ತಪಾಸಣೆ ಮಾಡಿರ್ತಾರೆ. ಇದರಿಂದ ತುಂಬ ಬಡವರಿಗೆ ಅನುಕೂಲ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ರೋಟರಿ ಸಂಸ್ಥೆ ಇರೋದೇ ನಮ್ಮ ಸೇವೆ ಕೊಡೋಕ್ಕೆ.
ರೋಟ್ರಿ ಮಿಡ್ ಟೌನಿಂದ ರೋಟ್ರಿ ಬ್ಲಡ್ ಬ್ಯಾಂಕ್ ಮಹಡಿ ಮೇಲೆ ಮಿಡ್ ಟೌನ್ನ ಕಚೇರಿನಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ನಾವು ಒಂದು ಏರ್ಪಡಿಸಿದ್ವಿ. ಸುಮಾರು ಇನ್ನೂರು ಮೂರಕ್ಕೂ ಇನ್ನೂ ಇನ್ನೂರಕ್ಕಿಂತ ಹೆಚ್ಚಿನ ಜನ ಬಂದು ಇಲ್ಲಿ ತಪಾಸಣೆಯನ್ನು, ವೈದ್ಯಕೀಯ ತಪಾಸಣೆಯನ್ನು ಮಾಡಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ doctor metro hospital metro ಹಾಸ್ಪಿಟಲ್ನ doctor ಹೃದಯ ರೋಗ ತಜ್ಞರಾದ ಡಾಕ್ಟರ್ ಶಿವಶಂಕರ್ ಅವರು, ಆಮೇಲೆ ಹೃದಯ ಮಧುಮೇಹದ ತಜ್ಞರಾದ ಡಾಕ್ಟರ್ ದೇವಭಾವಿ ಅವರು, ಉಷಾ ನರ್ಸಿಂಗ್ ಹೋಮಿನ ಪ್ರಸೂತಿ ತಜ್ಞರಾದಂತಹ ಡಾಕ್ಟರ್ ರಕ್ಷಾರಾವ್ ಅವರು ಮತ್ತು ಫಿಸಿ ಲಕ್ಷ್ಮೀ ಕ್ಲಿನಿಕ್ನ ಡಾಕ್ಟರ್ ರವೀಶ್ ಅವರು ಕೂಡ ಎಲ್ಲ ಬಂದು ಅವಶ್ಯಕತೆ ಇರೋರಿಗೆ ಎಲ್ಲ ಥರ ಟೆಸ್ಟ್ಗಳನ್ನು ಕೂಡ ಮಾಡಿದ್ದಾರೆ. ಶುಗರ್ ಟೆಸ್ಟು, ಶುಗರ್ ಟೆಸ್ಟ್ನಲ್ಲಿ R B S, H one B one test ಕೂಡ ಮಾಡಿದ್ದಾರೆ. ತದನಂತರ ಅವಶ್ಯಕತೆ ಇದ್ದವರಿಗೆ ಇ ಸಿ ಜಿ ಟೆಸ್ಟ್ ಮಾಡಿದ್ದಾರೆ. ಎಲ್ಲ ಥರದ ಬೇರೆ ಬೇರೆ ಥರ ಟೆಸ್ಟ್ ಡಾಕ್ಟರ್ಗಳೆಲ್ಲ ಪರೀಕ್ಷೆ ಮಾಡಿ ಅವಶ್ಯಕತೆ ಇದ್ದವರಿಗೆ ಹೇಳಿ ಹೆಚ್ಚಿನ ಚಿಕಿತ್ಸೆಯನ್ನು ಬೇಕಾದವರಿಗೆ ಹಾಸ್ಪಿಟ್ಲಿಗೆ ಬರೋ ಹಾಸ್ಪಿಟ್ಲಿಗೆ ಬರೋದಕ್ಕೆ ತಿಳಿಸಿದ್ದಾರೆ. ಇಷ್ಟು ಮಧ್ಯೆ ಮಾಡಿರೋ ಉದ್ದೇಶ ಏನು ಅಂದರೆ, ಮೂರು ಸಂಘದವರು ಸೇರಿಕೊಂಡು ಒಂದು ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು, ಸಮಾಜಕ್ಕೆ ಕಳಕ ಸಮಾಜದ ಕಳಕಳಿ ಇರ್ತಕ್ಕಂಥ ಮೂರು ಸಂಸ್ಥೆ ಸೇರ್ಕೊಂಡು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಅದನ್ನು ಸಮಾಜಕ್ಕೆ ಹೇಗಾದರೂ ಮಾಡೋ ನಾವು ಚಿರಋಣಿಯಾಗಿರಬೇಕು, ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ, ಒಳ್ಳೆಯ ಪ ಪ್ರತಿಕ್ರಿಯೆ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಮೂರು ಸಂಸ್ಥೆಗಳು ಸೇರಿ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಅಪೇಕ್ಷೆಯನ್ನು ನಾವೆಲ್ಲರೂ ಕೂಡ ಮನಸ್ಸಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ.
ಇವತ್ತು ರೋಟರಿ ಮಿಡ್ ಟೌನ್ ವತಿಯಿಂದ ಮತ್ತು ವಿಪ್ರ ನೌಕರರ ಸಂಘದ ವತಿಯಿಂದ ಮತ್ತು ನಮ್ಮ ಹೊಯ್ಸಳ ಅವರ ವತಿಯಿಂದ ಒಂದು ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಮುಖ್ಯವಾಗಿ ಮಧುಮೇಹ ತಜ್ಞರಾದ ನಾನು ಡಾಕ್ಟರ್ ಪ್ರವೀಣ್ ಕುಮಾರ್ ದೇವರಬಾವಿ, ಹೃದಯ ರೋಗ ತಜ್ಞರಾದ ಡಾಕ್ಟರ್ ಶಿವಶಂಕರ್ ಮತ್ತು ಫಿಸಿಷಿಯನ್ ಆದ ಡಾಕ್ಟರ್ ರವೀಶ್ ಹಾಗೂ ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ರಕ್ಷಾರಾವ್ ಅವರು ಇದರಲ್ಲಿ ಭಾಗವಹಿಸಿರುತ್ತಾರೆ. ಇಂಥ ಒಂದು ವಿಶಿಷ್ಟವಾದಂಥ ಒಂದು ಆರೋಗ್ಯ ತಪಾಸಣೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಈ ಮಿಡ್ಟೌನ್ ವತಿಯಿಂದ ಆಗಾಗ ಹಮ್ಮಿಕೊಂಡರೂ ಸಹ ಅದೊಂದು ವಿನೂತನವಾದ ಮಲ್ಟಿ ಸ್ಪೆಷಾಲಿಟಿ ಒಂದು ಆರೋಗ್ಯ ತಪಾಸಣೆಯಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಬಹಳಷ್ಟು ಜನರು ಇದರಿಂದ ಸುಮಾರು ಮುನ್ನೂರು ಜನರು ಇದರಲ್ಲಿ ಈ ಒಂದು ಆರೋಗ್ಯ ತಪಾಸಣೆಯಿಂದ ಉಪಯೋಗವನ್ನು ಪಡೆದುಕೊಂಡಿರುತ್ತಾರೆ. ಮುಖ್ಯವಾಗಿ ಇಲ್ಲಿ ನಾವು ಎಲ್ಲ ಪೇಷಂಟ್ಸ್ಗಳ ಬ್ಲಡ್ ಗ್ಲೂಕೋಸ್ ಮತ್ತು ಅವರ ಮೂರು ತಿಂಗಳ ಬ್ಲಡ್ ಗ್ಲೂಕೋಸ್ ಆದ ಎಚ್ ಬಿ ಎ ಒನ್ ಸಿಯನ್ನು ತಪಾಸಣೆ ಮಾಡಿ, ಹೃದಯ ರೋಗ ತಜ್ಞರಾದ ಶಿವಶಂಕರ್ ಅವರು ಇ ಸಿ ಜಿ ಮತ್ತು ಹೃದಯವನ್ನು ತಪಾಸಣೆಯನ್ನು ಮಾಡಿರುತ್ತಾರೆ. ಡಾಕ್ಟರ್ ರಕ್ಷಾರವರು ಅವರು ಕೂಡ ಸ್ತ್ರೀರೋಗ ಕಾಯಿಲೆಗಳಲ್ಲಿ ಮತ್ತು ಯಾವುದೇ ರೀತಿಯ ಕ್ಯಾನ್ಸರ್ ಸ್ಕ್ರೀನಿಂಗನ್ನು ಕೂಡ ಭಾಳಷ್ಟು ಪೇಷಂಟ್ಸ್ಗಳಲ್ಲಿ ಮಾಡಿ ಈ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಮಧುಮೇಹದ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು, ಹೃದಯ ಕಾಯಿಲೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶದಲ್ಲಿ ಇವತ್ತು ಸುಮಾರು ಏಳು ಕೋಟಿ ಜನರು ಡಯಾಬಿಟೀಸ್ ಸಮಸ್ಯೆಯಿಂದ ಬ ಬಳಲ್ತಿದ್ದಾರೆ. ಆ್ಯಂಡ್ ಭಾಳಷ್ಟು ಜನರು ಈಗ ಯಂಗ್ ಪೇಷಂಟ್ಸ್ ಹಾರ್ಟ್ ಪ್ರಾಬ್ಲಮ್ಸ್ಗಳಿಂದನೂ ಬಳಲ್ತಾ ಇದ್ದಾರೆ. ಇಂಥ ಒಂದು ವಿನೂತನ ಕಾರ್ಯದಿಂದ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿಬಿಟ್ಟು ಜನರಿಗೆ ಅದರ ಉಪಯುಕ್ತ ಮಾಹಿತಿಯನ್ನು ಕೊಡೋದ್ರಿಂದ ಭಾಳಷ್ಟು ಜನರಿಗೆ ಇದೊಂದು ಈ ಕಾರ್ಯಕ್ರಮ ಉಪಯೋಗ ಆಗ್ಬೋದು ಅನ್ನೋದನ್ನು ನಮ್ಮ ನಂಬಿಕೆ.